ಹೆಸರು ಹರೀಶ್ ಅಂತ ಹೇಳ್ಬಿಟ್ಟು ಚಲನಚಿತ್ರ ನಿರ್ಮಾಪಕರು. ಈಗಾಗಲೇ ನಾಲ್ಕೈದು film ಮಾಡಿದ್ದೀನಿ. ಈಗ ನಮ್ಮ ಮಂಜುನಾಥ್ ಅವರು ಇವತ್ತ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲದಿಂದ ನಿರಂತರವಾಗಿ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾರು ನಿರ್ಮಾಪಕರು ಮತ್ತು ಕಲಾವಿದರುಗಳು ಏನಾದ್ರು ತೊಂದರೆಯಲ್ಲಿದ್ದರೆ ಅವರಿಗೆ ಅಟ್ ಎ ಟೈಮು ರಾತ್ರಿ ಎಷ್ಟು ಗಂಟೆ ಆಗಲಿ ಸೇವೆ ಸಲ್ಲಿಸ್ತಾ ಬಂದಿರ್ತಾರೆ. ಅದೇ ರೀತಿ ನಮ್ಮ ನಿರ್ಮಾಪಕರುಗಳಿಗೆ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ರು ಅಂದ್ರೆ, ನಾವೆಲ್ಲರೂ ಇರ್ಲಿ, ನಾವು ಬಾಂಬೆ ಅಥವಾ ಔಟ್ ಸೈಡ್ ಎಲ್ಲಾರು ನಾವು ಇರ್ತಿದ್ದು, ನಮಗೆ ಏನಾದ್ರು ಒಂದು ಟೈಟ್ಲು ಬೇಕು ಅಂದ್ರೆ ವಿತ್ ಸರ್ ವಿತ್ ಇನ್ ಇಡೀ ಒಂದ್ ಎರಡು ನಿಮಿಷದೊಳಗೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ರು. ಆಮೇಲೆ ನನಗೆ ಅಂತಲ್ಲ, ಯಾವುದೇ ನಿರ್ಮಾಪಕರಿಗಾಗ್ಲಿ ಈ ಆಫೀಸಿಗೆ ಅಳೆದಂಗೆ ತಕ್ಷಣದಲ್ಲಿ ಸರ್ ಇದು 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 ಸರಿ ಇಲ್ಲ ಸರ್, ಇದು ಬೇಡ ಸರ್, ಇದು ಆಗಿದೆ ಬೇರೆಯವರಿಗೆ, ಇದನ್ನ ಮಾಡ್ಬೋದು ಸರ್ ಅಂತೇಳಿ ತಕ್ಷಣ ರಿಪೋರ್ಟ್ ಕೊಟ್ಟು ಪ್ರತಿ ನಿರ್ಮಾಪಕರಿಗೂ ಮನೆ ಮಗನ್ ತರ ಸ್ಪಂದಿಸ್ತಾ ಇದ್ರು. ಇಡೀ ನಮ್ಮ ಭಾರತ ದೇಶದ ಎಷ್ಟು ನಮ್ಮ ರಾಜ್ಯಗಳಿದಾವೆ, ಎಷ್ಟು ಭಾಷೆಗಳಿದಾವೆ, ಅದು ಅದು ಅವೆಲ್ಲದಕ್ಕೂ ಡಿಫ್ರೆನ್ಸು karnataka ಚಲನಚಿತ್ರ ವಾಣಿಜ್ಯ ಮಂಡಳಿ ನಮ್ಮ karnatakaದ್ದು. ಆ ವಾಣಿಜ್ಯ ಮಂಡಳಿ ಮಂಜುನಾಥ್ ಮಂಜುನಾಥ್ ಅಣ್ಣವರು ಇಡೀ ದೇಶದಲ್ಲೇ ನಂಬರ್ ಒನ್ ಹೆಸರು ಪಡೆದಿದ್ದಾರೆ.
ನಮ್ಮ ಮಂಜು ಅನ್ನೋರು ಇವತ್ತೇ ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ. ಅವರು ಒಂದು ಮೂವತ್ತು ಮೂವತ್ತೆರಡು ವರ್ಷ ಸರ್ವಿಸ್ ಮಾಡಿದ್ದಾರೆ. ಒಳ್ಳೆ ವ್ಯಕ್ತಿ, ಒಳ್ಳೆ ಗುಣ.
ನಿರ್ಮಾಪಕರುಗಳಿಗಾಗ್ಲಿ, ಡಿಸ್ಟ್ರಿಬ್ಯೂಟರ್ಗಾಗ್ಲಿ, ಎಕ್ಸಿಬ್ಯೂಟರ್ಗಾಗ್ಲಿ ಅವ್ರ ಎಂಟ್ರಿ ಆಗ್ತಾ ಇದ್ದಂಗೆ ಅವ್ರ ನಗು ಮುಖದಿಂದ ಎಲ್ಲ ಆದರಿಸಿ ಎಲ್ಲಾನು ಅವ್ರಿಗೇನ್ ಕೆಲಸ ಆಗ್ಬೇಕದ ಮನಸಾರೆ ಮಾಡ್ಕೊಡ್ತಾ ಇದ್ರು.
ಜೀವಮಾನದಲ್ಲಿ ಯಾರಾದ್ರೂ ಯಾವತ್ತಾದ್ರೂ ಒಂದು ಸಾಧನೆ ಮಾಡಿ ನಿವೃತ್ತಿ ಆಗ್ಲೇಬೇಕು. ಆ ರೀತಿ ಅವರು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅದು ಹೇಗಿದೆ ಅಂತಂದ್ರೆ, ಚೇಂಬರ್ ಅಲ್ಲಿ ಕೆಲವು ಕಡತಗಳು ಬೇಕು, ಕ- ಕೆಲವು ಕೆಲಸ ಕಾರ್ಯಗಳಾಗಬೇಕು ಅಂದ್ರೆ ಮಂಜು ಇಲ್ಲದೆ ಇದ್ರೆ ಆಗೋದೇ ಇಲ್ಲ.
ಒಳ್ಳೆಯ ಸ್ನೇಹಿತ ಹಾಗೂ ಒಳ್ಳೆ ಆ, ನೌಕರ.
ಒಳಗಿಂದ ಅವನು ಯಾವುದೇ ಒಂದು ಕೆಟ್ಟ ವಿಚಾರ ಕೆಟ್ಟ ವಿಚಾರ ಯೋಚನೆ ಮಾಡಲ್ಲ. ಅವನು ಇಲ್ಲಿ ಅವ್ರಿಗೆ ಕೆಲಸ ಸೇರಿದಂತ ಅವರ ಎ ಸಿ ಪಿ ಜಿ ಪರಮೇಶ್ವರ್ ಅಲ್ಲಪ್ಪ ಇಲ್ಲಿ ಸೇರ್ತಿದ್ದು ಮಂಜು, ಅವ್ರ ಆಶೀರ್ವಾದ ಫುಲ್ ಇದೆ ಅವರಿಗೆ. ನಿಜವಾದ ಗೋವಿಂದಣ್ಣ ಆಗ್ಲಿ, ಚೆನ್ನೇಗೌಡರಾಗ್ಲಿ, ಎಲ್ಲ ಮಾಜಿ ಸಚಿವರಾಗ್ಲಿ, ನಿಮ್ ಬಗ್ಗೆ ಒಂದು ದೊಡ್ಡ ಗೌರವ ಇದೆ ನೋಡಿ. ಪ್ರತಿಯೊಬ್ಬರು ಬಾರು ಮಂಜು ಸೇವೆ ಇನ್ನೂ ಇದೆ, ಬೇಕು, ಅದನ್ನು ಕಂಟಿನ್ಯೂ ಮಾಡೋ ಅಂತ ಹೇಳಿದ್ರೆ ಅಂದ್ರೆ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ. ಅದೇ ರೀತಿ ನೀನು ಕೂಡ ಬಹಳಷ್ಟು ಜನ ಸಹಾಯ ಮಾಡಿದೆ. ನಿನ್ ನಂಬಿರೋ ಎಲ್ಲಾ ನಿರ್ಮಾಪಕರು, ಹಿರಿಯ ನಿರ್ಮಾಪಕರು, ರಾಕ್ಲೈನ್ ವೆಂಕಟೇಶ್ ಆಗ್ಲಿ, ನಮ್ಮ ಹೊಂಬಾಳೆ ಫಿಲಮ್ಸ್ ಆಗ್ಲಿ, ನನಗೆ ಫೋನ್ ಮಾಡಿದ್ರು, ಬರಕ್ ಆಗ್ತಾ ಇಲ್ಲ, ನೀನು ಪರ್ಸನಲ್ ಆಗಿ ಬಂದು ನೋಡ್ತೀನಿ ಅಂತ ಹೇಳ್ಬಿಟ್ಟು ನನಗೆ ದೂರವಾಣಿ ಮೂಲಕ ಬರಕ್ಕಾಗಿಲ್ಲ, ಮಂಜು ಅವರು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್, ಮಾಜಿ ಅಧ್ಯಕ್ಷ ಬರ್ತಾ ಇದೆ ಅಂತ ಹೇಳಿದೆ. ಅದೇ ತರ ಇವತ್ತು ನಾನು ಮೊದಲನೇ ಬಾರಿ ಅದು ನನ್ನ ಅಧ್ಯಕ್ಷ ಅವಧಿ, ನಾವು ರಿಟೈರ್ಡ್ ಆಗಿ ನನಗೊಂದು ಸ್ವಲ್ಪ ಹೆಮ್ಮೆ. ನಾನು ಹತ್ರ ಹತ್ರವಾಗಿ ಒಳ್ಳೆ ಸ್ನೇಹಿತ ಕೂಡ ಹೌದು, ತುಂಬಾ ಒಳ್ಳೆಯ.
ರಿಟೈರ್ಡ್ ಆಗೋದು ಹೆಮ್ಮೆ, ಖುಷಿ ಸಂಸಾರ. ಒಂದು ಅರವತ್ತು ವರ್ಷಗಳ ಮೂವತ್ತೆಂಟು ವರ್ಷ ಸೇವೆ ಮಾಡಿ ಯಾವುದೇ ಕಪ್ಪು ಕಳಂಕ ಇಲ್ಲದೆ ನಿಮ್ಮಲ್ಲಿ ನಮ್ಮ ಅದು ಈ cinema ರಂಗದಲ್ಲಿ ಇಂಥ ಹೋರಾಟಗಾರರ ಮಧ್ಯೆ ಏನೂ ತೊಂದರೆ ಇಲ್ದಂಗೆ ಎಂತೆಂಥ ಹೋರಾಟಗಾರರಿದ್ದಾರೆ, ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ಸಿದ್ದರಾಮಯ್ಯ
ನಾನು ಏನು ಹೋರಾಟ ಹೋರಾಟ ಅಣ್ಣ, ಮಾಜಿ ಅಧ್ಯಕ್ಷರು ಅದೇ ಅಣ್ಣ, ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಾರೆ.
ಇಲ್ಲ ಎಲ್ಲ ಹೋರಾಟಗಾರರ ಮಧ್ಯೆ ಸರ್, ಇಂಥವ್ರ ಮಧ್ಯೆ ಅವನು ಕೆಲಸ ಮಾಡಿ ಜಯಿಸ್ಕೊಂಡು ಇವತ್ತು ಇದಾಗ್ತಾ ಇದ್ದಾರೆ, ರಿಟೈರ್ಮೆಂಟ್ ಆಗ್ತಾರೆ ಅಂದ್ರೆ ಯೋಚನೆ ಮಾಡಿ, it is great.
ಸರ್, ನಿಮ್ಗೆ ಟಾರ್ಗೆಟ್ ಮಾಡ್ತಾರೆ.
ಅದರಿಂದ ಅವರ ಮುಂದಿನ ಜೀವನ ಭವಿಷ್ಯ ಚೆನ್ನಾಗಿರ್ಲಿ. ಅವನು already is very good in health, wealth also okay, ಚೆನ್ನಾಗಿ ನೋಡೋದು. ನಮ್ಮಲ್ಲೂ ಎರಡು ಜನ ಬರ್ತಾ ಇದ್ದಾರೆ, ಹೆಲ್ತ್ ವೆಲ್ತ್ ಆರೋಗ್ಯ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅದರಿಂದ ಭಗವಂತ ನಿನಗೆ ಮುಂದಿನ ದಿನಗಳಲ್ಲಿ ನಿನ್ನ ಭವಿಷ್ಯ ಬಹಳ ಉಜ್ವಲ ಆಗಿರ್ಲಿ, ನಿಮ್ಮ ರಿಟೈರ್ಮೆಂಟ್ ಜೀವನ ಬಹಳ ಅತ್ಯುತ್ತಮವಾಗಿರ್ಲಿ. ಮತ್ತೆ ಇವ್ರು ಇವ್ರು ತಾವು ತಾವಮ್ಮ ಇವ್ರು ನಿಮ್ ಸಿಸ್ಟರ್ ನೋಡಿ, ದೊಡ್ಡ ಬಳಗ ಮಂಜುದು. ಮಂಜುದು ಅಂದ್ರೆ ಬಂಧು ಬಳಗ ಜಾಸ್ತಿ. ಯಾಕಂದ್ರೆ ಮಂಜು ಮೇಲೆ ಬಹಳ ಪ್ರೀತಿ ಅಣ್ಣ ಅವ್ರದ್ದು, ಅದು ತುಂಬಾ ಬ್ಯಾಕ್ ಗ್ರೌಂಡ್ ಇದೆ. ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಎಲ್ಲರ ಜನ ಬಂದು ಇವತ್ತು ಅವ್ರ ಮಧ್ಯೆ ಅದ್ರ ಅವ್ರ ಸ್ನೇಹಿತ ಹರೀಶ್ ಕೂಡ ಬಂದಿದ್ದಾರೆ. ಒಳ್ಳೆ ಪೂಜೆ ಮಾಡ್ಕೊಂಡು ಬಟ್ಟೆ ಉಡ್ಕೊಂಡು ಆ, ಹಾರ ಇಟ್ಕೊಂಡು ಬೇರೆ ಬಂದಿದ್ದಾರೆ ಸರ್ ಹರೀಶ್ ಅವರು. ಏನು ಅಲ್ಲಿಂದ ಸಾಯಂಕಾಲ ನಾನು ಯಾವಾಗ ಸನ್ಮಾನ ಯಾವಾಗ ಸನ್ಮಾನ ಅಂತ ಹೇಳ್ತಾ ಇದ್ರು. ಸನ್ಮಾನ ಮಾಡ್ತಾ ಇದೀವಿ. ಅದರಿಂದ ಬಹಳ ಖುಷಿ ಅನ್ಸುತ್ತೆ ಇವತ್ತು. ನಮ್ಮ ಗಣೇಶ್ ಅವ್ರು ಮಾತಾಡಿದ್ರು, ಚಿನ್ನೇಗೌಡರು ಮಾತಾಡಿದ್ರು, ನಮ್ಮ ರಮೇಶ್ ಕಶ್ಯಪ್ ಅವರು ಕೂಡ ಎರಡೇ ಮಾತಾಡಿದ್ರು, ನಮ್ಮ ಭಾರತ ಅವ್ರು ಮಾತಾಡಿದ್ರು. ಕೆಲವೊಂದು ಮೂಲೆಯಲ್ಲಿ ನಮ್ ಬಿಟ್ಟು ದೂರ ಹೋಗೋದಂದ್ರೆ ನಮ್ಮ ರಿಟೈರ್ಮೆಂಟ್ ಆಗ್ತಾರೆ ನೋವಾಗುತ್ತೆ. ಅವನೊಂದು ಸೇವೆಗೆ ಸಮಾಜದಲ್ಲಿ ಪ್ರಾಮಾಣಿಕ ಸೇವೆ ಮಾಡಿ ವಾಣಿಜ್ಯ ಮಂಡಳಿ ಹಂತ ಹಂತವಾಗಿ ಎಲ್ಲ ಕಟ್ಟಡ ಕಟ್ಟಡದಿಂದ ಹಿಡಿದು ಕಟ್ಟಡ ಮುಗಿಸೋದ್ವರೆಗೂ ನಿರ್ಮಾಪಕ ಸಂಘಕ್ಕೂ ಅವನು ಬಹಳಷ್ಟು ಜನ ಸದಸ್ಯರುಗಳು ಕೊಟ್ಟು ಒಂದು ಒಂದು ಹೆಲ್ಪ್ ಮಾಡುವಂತ ಕೆಲಸ ಕೂಡ ಮಾಡಿದ್ದಾರೆ. ಅದು ಮೌನ ಎಲ್ಲೋ ಒಂದು ಅವ್ರದ್ದು ಸಣ್ಣ ಒಂದು ಇರುವೆಷ್ಟು ನಾವು ದೊಡ್ಡದಂತ ಹೇಳ್ಬಿಟ್ಟು ನಾವು ತಪ್ಪು ತಿಳ್ಕೊಂಡ್ಬಿಡ್ತೀರಾ, ಇರುವೆಷ್ಟು ಕಾಂಟ್ರಿಬ್ಯೂಷನ್ ಕೂಡ ಅವ್ರಿದೆ. ಎಲ್ಲಾ ನಿರ್ಮಾಪಕ ನಾನು ರಾಮಮೂರ್ತಿ ಇದ್ದಾಗ, ನಾನಿದ್ದಾಗ, ಚಂದ್ರಶೇಖರ್ ಇದ್ದಾಗ ಪ್ರತಿಯೊಬ್ಬರು ಕರೆದು ನಿರ್ಮಾಪಕರು ಅಪ್ಲಿಕೇಶನ್ ಫಿಲ್ಅಪ್ ಮಾಡಿ ಮಾಡಿ ಏನೋ ಒಂಚೂರು ಸಹಾಯ ಮಾಡೋದಕ್ಕೂ ಕೂಡ ನಿಮಗೆ ಸ್ಪೆಷಲ್ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ನಿವೃತ್ತಿ ಜನ ಭಗವಂತ ನಿನಗೆ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ. ಎರಡು ಮುದ್ದಾದ ಮಕ್ಕಳಿದ್ದಾರೆ. ಮಗ engineer, civil engineer sir, already is earning, ಒಳ್ಳೆ ದೊಡ್ಡ ಅವರು ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ಪ್ರತಿಷ್ಠಿತ ಒಂದು ದೊಡ್ಡ ಬಿಲ್ಡರ್ ಆಗಲಿ. ಅದರ ಆಶೀರ್ವಾದ ಆರ್ಕಿಟೆಕ್ಟ್ ತಮ್ಮ ಹೆಸರು ಪೂರ್ತಿ ಬಂತು ಶ್ರೀಕಾಂತ್ ಅವರು ಬಹಳ ದೊಡ್ಡ ಆರ್ಕಿಟೆಕ್ಟ್ ಸರ್. ಅವರು ಎಂತೆಂತ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದ್ರೆ ನಮ್ಮ ಉದಯ ಟಿವಿ, ನಮ್ಮ ಯಾರು ನಮ್ಮ ರಂಗನಾಥ್ ಡಿ ಟಿ ಎಲ್ಲ ಮಿನಿಸ್ಟರ್ಗಳ ಬಿಲ್ಡಿಂಗ್ ಎಲ್ಲ ಕಟ್ಟಿರುವಂತ ವ್ಯಕ್ತಿ. ಬಹಳ ಮೂರ್ತಿ ಚಿಕ್ಕದಾದ್ರು ಬಹಳ ಕೀರ್ತಿ ದೊಡ್ಡದು. ಅದೇ ತರ ನಮ್ಮ ಮಂಜು ಮಗು ನಿಮ್ ತರ ಹೈಯೆಸ್ಟ್ ಲೆವೆಲ್ ಬೆಳೆಸಿ ಅವನೊಬ್ಬ ಕಾಂಟ್ರಾಕ್ಟ್ ದೊಡ್ಡ ಕಾಂಟ್ರಾಕ್ಟರ್ ಆಗ್ಲಿ. ಆ ಮಂಜು ಬಹಳ ಕೋಪ ಕೋಪ ಮಾಡ್ಕೊಂತಾರ ಮಕ್ಕಳ ಮೇಲೆ ಆಗ್ತಾನೆ ಅವಶ್ಯ ಅವಾಗ ಟೆಂಪ್ರರಿ ಅಷ್ಟೇ, ಲಾಂಗ್ ರನ್ ಅಂತ ಹೇಳ್ತಾ ಮತ್ತೊಮ್ಮೆ ನಿವೃತ್ತಿ ಜನ ಬಹಳ ಚೆನ್ನಾಗಿ ಆರಸ್ತ ಭಗವಂತ ನಿನಗೆ ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ. ಇವೆಲ್ಲರೂ ಆಸೆಯಂತೆ ನಾನು ಕೂಡ ನಿನಗೆ ಮುಂದಿನ ದಿನಗಳಲ್ಲಿ ಈ ಕೆಲಸ ಮಾಡುವಂತ ಅವಕಾಶ ಕೊಡಕ್ಕೆ ನಮ್ಮ ಆಫೀಸ್ ಚರ್ಚೆ ಮಾಡಿ ಅದು ಗೌರವಾನ್ವಿತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರೂ ಧನ್ಯವಾದ. ನಿಮ್ಗೆಲ್ಲ ಬಂದಿರೋ ಬಂಧುಗಳಿಗೆ ನಮಸ್ಕರಿಸ್ತಾ ನಾನು.
ಸನ್ಮಾನ ಮಾಡೋ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ಏನಪ್ಪ ನಮ್ಮ ನಗುಮುಖದ ಸಿಂಗಾರ ಪುರುಷ, ಯಾಕೆ ಮಾತು ಹೇಳ್ತೀನಿ ಅಂತಂದ್ರೆ, ಮೇಡಮ್ ಅವರು ಕೂಡ ಇಲ್ಲಿ ನಮ್ಮ ಆಫೀಸಲ್ಲಿ, ಅವರು ಕೂಡ ಹಾಗೆ ನಗಾಗ್ತಾ ಇರೋರು. ಅವ್ರ ಜೊತೆಗೆ ಯಾರೋ ಪಾಂಡವ ಜಮಾಯಿಸ್ಬಿಟ್ಟ, ಜಮಾಯಿಸ್ಕೊಂಡ.
ನಮ್ಮ ಹುಡುಗ
ಎಷ್ಟು ಜನ ಮಕ್ಕಳು,
ಇಬ್ರು ಇಬ್ರು
ಒಳ್ಳೇದಾಗಲಿ. ಎಲ್ಲರೂ ಮಾತಾಡಿದ್ದಾರೆ, ಅದನ್ನೇ ತಿರುಗಿ ತಿರುಗಿ ಮಾತಾಡಕ್ಕೆ ಹೋಗಲ್ಲ. ಎಲ್ಲರೂ ಕೂಡ ಅಪೇಕ್ಷೆ ಪಟ್ಟಿದ್ದಾರೆ, ಇನ್ನೊಬ್ಬರು ಬರೋವರೆಗೆ, ಜಾಗ ಬರೋವರೆಗೆ ನೀನೇ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ಬೇಕು ಅಂತ. ನೋಡಿ ಯಾಕೆ ಹೇಳ್ತಾರೆ ಮಾತಂದ್ರೆ, ಎಲ್ಲರೂ ಪ್ರೀತಿಯ ವ್ಯಕ್ತಿ ನೀನು. ಏನೇ ಬರಲಿ, ಕಷ್ಟ ಬರಲಿ, ಸುಖ ಬರಲಿ, ನೀನು ಯಾಕೆ
ಬೈಲಿ
ಬೈಲು ಕೂಡ ಅಡ್ಜಸ್ಟ್ ಮಾಡ್ತಾರೆ. ಯಾವ ಹೊಸ ಹೊಸ ಬೆಳೆದ
ಬಾಯಿ ಬೆಣ್ಣೆ ಹಾಕ ಸುಮ್ಮನೆ
ಮಧ್ಯೆ ಮಾತಾಡಬೇಡ ನೀನು, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ನೀನು.
ಯಾಕಂದ್ರೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾಕಂದ್ರೆ ಎಷ್ಟೋ ಸಾರಿ ಚೇಂಬರ್ನಲ್ಲಿ ಕೆಲವು ವಿಷಯಗಳನ್ನ ಪೂರ್ತಿ ತಿಳ್ಕೊಂಡಿದ್ದ ಮನುಷ್ಯ.
ಲೇಟ್ ಆಗುತ್ತೆ ಬಿಡಿ, ಅಣ್ಣ ಅವ್ರು ಹೋಗ್ಬೇಕಲ್ಲ.
ಒಂದಲ್ಲ ಎರಡು, ಯಾರೇ ಏನೇ ಕೇಳ್ಬೇಕಾದ್ರೂ ಕೂಡ ಮುಂಜೆ ಕರಿಯಪ್ಪ ಅಂತ ಹೇಳ್ತಿದ್ವಿ. ನಾವಾಗ್ಬೋದು, ಸಾರಾಗ್ಬೋದು ಆಗ್ಬೋದು, ಹಿಂದೆ ಇದ್ದದ್ದು ಅಧ್ಯಕ್ಷಗಳೆಲ್ಲ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ಯಾರು ಬಂದು ಓದ್ತಿದ್ದಲ್ಲ ಒಬ್ಬರಿಗೆ. ಆಮೇಲೆ ಎಲ್ಲರೂ ಟ್ರೈನಿಂಗ್ ಕೊಡ್ತಾ ಇದ್ದ. ಒಳ್ಳೆ ಹುಡುಗ, ಚೆನ್ನಾಗಿ ಕೆಲಸ ಮಾಡಿದಾನೆ. ಚೇಂಬರ್ಗೆ ಯಾವಿರೋದಂತ ಕೆಟ್ಟ ಯೋಚನೆ ಮಾಡ್ದಂತ ಮಾಡ್ದಂತಿಲ್ಲ ನನ್ನ ನನಗೆ ಗೊತ್ತಿರುವ ಹಾಗೆ. ಚೇಂಬರ್ ಏಳಿಗೆಗೆ ಅವನ ಪಾತ್ರ ಇದೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಆ ಭಗವಂತ ಅವನಿಗೆ ಆರೋಗ್ಯ ಕೊಡಲಿ, ಆಯುಸ್ ಕೊಡಲಿ, ನಮ್ಮ ಮಕ್ಕಳು ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತೀನಿ. ನಿಮ್ಮ ಈಗೆಲ್ಲ ನಮ್ಮ ಸಾಲ ಎಲ್ಲ ಹೇಳಿದ್ರು, ಈಗ ಬೇರೆ ಬರೋವರೆಗೆ ಕಂಟಿನ್ಯೂ ಮಾಡಬೇಕು ಅಂತ. ಅದು ನಮ್ಮದೇ ಅಭ್ಯಂತರ ಇಲ್ಲಪ್ಪ. ಯಾಕೆಂದ್ರೆ ಕೆಲಸ ಕಲ್ತ್ಕೊಂಡಿದ್ದಾನೆ, ತಿಳ್ಕೊಂಡಿದ್ದಾನೆ. ಏನೋ ಹೇಳ್ಬೇಕು ಕೇಳ್ಬೇಕಾದ್ರೆ ಯಾರ ಯಾರನ್ನು ಮುಂಚೆ ಕರಿಯಪ್ಪ
ಅಲ್ಲ, ಸಡನ್ ಆಗಿ ಯಾರು ಹೊಸಬ ಬಂದ್ರು ಮೇಂಟೈನ್ ಮಾಡಕ್ಕಾಗಲ್ಲ.
ಮೇಂಟೈನ್ ಕಷ್ಟ ಆಗ್ತದೆ, ಕಷ್ಟ ಆಗುತ್ತೆ. ಆದ್ರಿಂದ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಎಲ್ಲರ ಅಭಿಪ್ರಾಯ ಒಂದೇ ಆಗಿದೆ ಕಣಯ್ಯ, ಉಳಿಸ್ಕೊ, ಬೆಳೆಸ್ಕೊ, ನಿನ್ಗೆ ಒಳ್ಳೇದಾಗಲಿ, ನಿನಗೆ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು ಈ ಸಂದರ್ಭ ಹಾರೈತೀನಿ. ನಮಸ್ಕಾರ.
ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರಾದಂಥ ಎನ್ ಎಂ ಸುರೇಶ್ ಅವರೇ, ಮಂಜು ಅವರ ಒಂದು ಚೇಂಬರ್ನಲ್ಲಿ ಇಷ್ಟು ವರ್ಷ ದುಡಿದ ದುಡಿದು ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅದನ್ನ ಬೀಳ್ಕೊಡಲು ಬಂದಿರುವ ಎಲ್ಲ ಚಿತ್ರರಂಗದ ಗಣ್ಯರೇ, ಸ್ನೇಹಿತರ, ಗೆಳೆಯರೇ, ಬಹುಶಃ ನನಗೆ ಗೊತ್ತಿದ್ದಂಗೆ ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಜಾಸ್ತಿ ಒಡನಾಟ ಇಟ್ಕೊಂಡಂತ ಸಂದರ್ಭದಲ್ಲಿ ಮೊದಲೇ ನನಗಿನ್ನ ಮೊದಲೇ ಅದನ್ನ ಇಲ್ಲಿ ನಾನು ನೋಡಿದ್ದೆ. ಯಾರನ್ನ ಮಂಜು.
ಅವ್ರ ಜೊತೆಗೆ ಶ್ರೀಮತಿ ಅವರಿದ್ರು, ಅವರು ಕೂಡ ಕೆಲಸ ಮಾಡಿದ್ರು. ಏನೋ ಒಬ್ರಿಗೊಬ್ರು ವಾಣಿಜ್ಯ ಮಂಡಳಿಯಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಪ್ರೀತಿಸಿ ಮದುವೆನೂ ಆದ್ರು.
ಹೊಸ ವಿಷಯ.
ಪ್ರೀತಿಸಿ ಮದುವೆ ಆದ್ರು.
ಇದು ಹೊಸ ವಿಷಯ ಅಣ್ಣ,
ಅದೊಂದು
ಇದು ಹೊಸ ವಿಷಯ, ಹೊಸ ವಿಷಯ.
ಅದು ನಿಮ್ಗೆ ಅದೆಲ್ಲ ನಿಮಗೆ ಗೊತ್ತಿಲ್ಲ, ನಮಗೆ ಗೊತ್ತು.
ಅದೇ
ಪ್ರೀತಿಸಿ ಮದುವೆ ಆದವರು ಭಗವಂತ ಅವ್ರಿಗೆ ಸರ್ಕಾರಿ ನೌಕರಿ ಸಿಕ್ತು, ಸಂಸಾರ ಚೆನ್ನಾಗಿದೆ, ಅದೊಂದು ನಮ್ಗೆ ನಿಜವಾಗ್ಲೂ ಖುಷಿ.
Very good.
ಇವತ್ತು ಮಂಜು ಬಹಳಷ್ಟು ಏಳು ಬೀಳೋದನ್ನ ವಾಣಿಜ್ಯ ಮಂಡಳಿಯಲ್ಲೇ ಕಂಡಂಥವ್ರು. ಕೆಲವರು ಮಾತಾಡೋರು ಇರ್ತಾರೆ, ಕೆಲವರು ವಿರೋಧ ಮಾಡೋರು ಇರ್ತಾರೆ, ಇವೆಲ್ಲ ಇರುತ್ತೆ. ಆದ್ರೂ ಕೂಡ ಈ ಒಂದು ಸಂಸ್ಥೆಯಲ್ಲಿ ಇಷ್ಟು ವರ್ಷ ಅವರು ದುಡ್ಕೊಂಡು ಬಂದದ್ದನ್ನ ನೋಡಿದ್ರೆ ನಮ್ಗೆಲ್ಲರಿಗೂ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಯಾವತ್ತೂ ಕೂಡ ವಾಣಿಜ್ಯ ಮಂಡಳಿಗೆ ಅವರು ಒಂದು ರೀತಿ ಗೌರವವನ್ನ ತಂದುಕೊಟ್ಟಂಥವ್ರು ಇವರೆಲ್ಲ. ಅದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ಅವನ ನಿವೃತ್ತಿ ದಿನ ಅವರಿಗೆ ಒಂದು ಗೌರವವನ್ನ ಕೊಡಬೇಕು, ಸನ್ಮಾನಕ್ಕಿಂತ ಹೆಚ್ಚಾಗಿ ಒಂದು ಗೌರವವನ್ನು ಕೊಡಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಅದು ನಮ್ಮ ಉದ್ದೇಶನೂ ಹೌದು, ಧ್ಯೇಯನೂ ಹೌದು. ಹಾಗಾಗಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಿವೃತ್ತಿ ಜೀವನ ಸುಖಮಯವಾಗಬೇಕು. ಸುಖಮಯವಾಗ್ಬೇಕಾದ್ರೆ ಹೇಗೆ ಮುಂದೆ? ಯಾಕೆಂತ ಹೇಳಿದ್ರೆ ನಿವೃತ್ತಿ ಜೀವನ ನಾನು ಎಲ್ಲಾದ್ರೂ ನೋಡಿದ್ದೀನಿ, ಬಹಳ ಕಷ್ಟ. ಅರವತ್ತು ವರ್ಷ ಏನ್ ಮಹಾ ಅರವತ್ತು ವರ್ಷ ಆದ ಆ ತಕ್ಷಣ ಏನು ಕುಂತ್ಕೊಂಡು ಓಡಾಡಲ್ಲ, ಏನು ಮಾಡಲ್ಲ ಅಲ್ವಾ? ಆ ಅರವತ್ತು ವರ್ಷ ಆದ್ಮೇಲೆ ಅವನು ಇನ್ನೂ ಜೀವನ ಹೆಂಗೆ, ಅವನು ಸಮಯ ಹೆಂಗೆ ಕಳೆಯೋದು, ಅದು ದೊಡ್ಡ ಚಿಂತೆ. ಹಾಗಾಗಿ ಬಹುಶಃ ಇನ್ನ ಅವನು ಮುಂದಿನ ಜೀವನದಲ್ಲಿ ಇನ್ನು ಇನ್ನೂ ಎಲ್ಲಾದ್ರೂ ಬೇರೆ ಕಡೆ ಕೆಲಸ ಮಾಡ್ಬೋದು, ಅಥವಾ ಸಾಧ್ಯವಾದ್ರೆ ನಾವು ಅನೇಕ ಜನರನ್ನ ಇವತ್ತು ನಾವು ನಿವೃತ್ತಿ ಆದ್ರೂ ಕೂಡ ಅವ್ರನ್ನ ನಾವು ನಮ್ಮ ತಂಡದಲ್ಲಿ ಇಟ್ಕೊಂಡಿದ್ದೀವಿ. ಯಾಕೆಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್ ಬೇಕು. ನೋಡ್ದಂಥವ್ರು, ತಿಳಿದಂಥವ್ರು, ಒಂದು ಚೇರ್ಮನ್ನ ಒಡನಾಟ ತಿಳ್ಕೊಂಡಂಥವ್ರು ಬಹಳ ಜನ ಬೇಕು. ಆದರೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡೋಣ. ಏನಾಗಿ ಇವತ್ತು ನಿವೃತ್ತಿ ಅನ್ನೋ ಒಂದು ದಿನ ಬಂದಿದೆ. ಈ ನಿವೃತ್ತಿ ದಿನ ಅವನಿಗೆ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ, ಅವನಿಗೆ ಒಳ್ಳೆಯ ಒಂದು ಭವಿಷ್ಯವನ್ನು ನಾವೆಲ್ಲ ಹಾರೈಸೋಣ. ಯಾಕೆಂತ ಹೇಳಿದ್ರೆ ಇಷ್ಟು ವರ್ಷ ನಮ್ಮಲ್ಲಿ ಕೆಲಸ ಮಾಡಿದ್ದಕ್ಕೆ ಯಾವತ್ತೂ ಯಾವುದೇ ರೀತಿ ಚೇರ್ಮನ್ಗೆ ಅಗೌರವ ತರುವಂತ ಕೆಲಸ ಯಾವತ್ತೂ ಮಾಡಿಲ್ಲ, ಅದೊಂದು ಖುಷಿ. ಹಾಗಾಗಿ ಅವನಿಗೆ ಮುಂದಿನ ಜೀವನದಲ್ಲಿ ಒಳ್ಳೇದಾಗಲಿ. ಆ ಎಲ್ಲಾ ಸಂದರ್ಭದಲ್ಲೂ ಯಾವುದೇ ಸಂದರ್ಭದಲ್ಲೂ ಕೂಡ ಅವನ ಜೊತೆ ನಾವಿದ್ದೀವಿ.
ಪದಾಧಿಕಾರಿಯಾಗಿದ್ದೆ ನಾಲ್ಕು ಸಲ. ಆ ಸಂದರ್ಭಗಳಲ್ಲಿ ಆ ಟೈಟ್ಲ್ ವಿಷಯ ಬಂದಾಗ ಆ ಸ್ತಪ ಬುಕ್ ನ ತೆಗೆದು ಆ ಟೈಟ್ಲ್ ನ ಹುಡುಕಿ ಈ ಟೈಟ್ಲ್ ಇದೆ ಇಲ್ಲ ಅಂತೇಳಿ ವಿತಿನ್ ಒಂದ್ ಸೆಕೆಂಡ್ ಅಲ್ಲೇ ಹೇಳ್ಬೋದು. ಕೆಲವು ವಿಷಯಗಳು ಫಾಸ್ಟ್ ಆಗಿ ತಿಳ್ಕೊಂಡು ಆ ಬುಕ್ ಅಲ್ಲಿ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಬರ್ದಿದ್ದಾರೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರೋದು. ಸೊ ಈ ಟೈಟ್ಲ್ ಇಲ್ಲ ಆಗೋಗಿದೆ ಅಂತ, ಈ ಟೈಟ್ಲ್ ಇದೆ. ಸೊ ಇಂಥ ಒಂದು ಕೆಲಸದಲ್ಲಿ ಆ ಮುನ್ಸೂಚನೆ ವಹಿಸಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಕಮಿಟಿಗೆ ಇಟ್ಟು ಪಾಸ್ ಮಾಡಿ ಇಷ್ಟು ವರ್ಷ ಅವರು ದುಡ್ಕೊಂಡು ಬಂದಿದ್ದಾರೆ. ಅವ್ರು ರಿಟೈರ್ಡ್ ಅಂತಂದ್ರೆ ನಮಗೂ ಹೇಳೋದು ಬೇಜಾರು. ಆದ್ರೂ ಅವ್ರಿಗೊಂದು ಇವತ್ತು ಗೌರವ ಸೂಚಿಸ್ಬೇಕು ಅಂತ ಹೇಳಿ ಬಂದಿದ್ದೀವಿ. ಅವ್ರ ಮುಂದಿನ ದಿನ ಸುಖವಾಗಿರಲಿ ಅಂತ ನಾನು ಕೇಳ್ಕೊತೀನಿ. Thank you very much.
ಆ, ಎಲ್ಲರಿಗೂ ನಮಸ್ಕಾರ. ಮಂಜು ಅವರು ರಿಟೈರ್ಡ್ ಆಗ್ತಾರೆ ಅನ್ನೋದು ಆ, ನಮಗೆ ಒಂಥರ ಒಂಥರ ಬೇಜಾರು. ಯಾಕಂದ್ರೆ ಚೇಂಬರ್ನಲ್ಲಿ ಒಳ್ಳೆ ಕೆಲಸಗಾರ, ಒಳ್ಳೆ ಏನ್ ಬೇಕು ಏನಿಲ್ಲ ಅದನ್ನೆಲ್ಲಾನು ಮಾಡಿ, ನಾವೊಂದು ಫೋನ್ ಮಾಡಿದ್ರು ನಮ್ಗೆ ಕೆಲಸ ಮಾಡ್ಕೊಡುವಂತ ವ್ಯಕ್ತಿ. ಎಷ್ಟೋ ಜನ ಅವನಿಗೆ ಆಗ ಬೈದಿದ್ದಾರೆ, ಆದ್ರೂ ಅವ್ರನ್ನ ಪ್ರೀತಿಯಿಂದ ಮಾಡಿ ಕರೆದು ಈ ತರ ಈ ತರ ಅಂತ ಹೇಳಿ ಹೇಳಿ ಮಾಡಿದ್ದಾನೆ. ಅದಕ್ಕೆ ಅವರು ರಿಟೈರ್ಮೆಂಟ್ಗೆ ಮುಂದಿನ ಒಂದು ರಿಟೈರ್ಮೆಂಟ್ ಒಳ್ಳೆ ದಿನಗಳಾಗ್ಲಿ. ಮತ್ತೆ ಈಗ ಆ, ನಮ್ಮ ಗೋವಿಂದರು ಮತ್ತೆ ಕೆಲವರೆಲ್ಲ ಹೇಳಿದ್ರು ಮತ್ತೆ ಕಂಟಿನ್ಯೂ ಮಾಡಿ ಅಂತೇಳಿ. ದಯವಿಟ್ಟು ಆ, ನೀವು ಆಫೀಸ್ ಬೇರೆಯವರು ಅದನ್ನ ಡಿಸೈಡ್ ಮಾಡಿ ನೀವು ಕಂಟಿನ್ಯೂ ಮಾಡ್ಬೇಕಂತೇಳಿ ನನ್ನ ಒಂದು ವಿನಂತಿ ಅಷ್ಟೇ. ನಮಸ್ಕಾರ.
ಅಂತ ಎಲ್ಲರಿಗೂ ನಮಸ್ಕಾರ. ಮಂಜು ನಿವೃತ್ತಿ ಆಗ್ತಾ ಇದ್ದಾನೆ ಅಂದ್ರೆ ಒಂಥರ ಆಶ್ಚರ್ಯನೇ. ಯಾಕೆಂದ್ರೆ
ಆಶ್ಚರ್ಯ ಜೊತೆಗೆ ಬೇಸರ.
ಬೇಸರ ಆಗ್ತಾ ಇದೆ. ಜೊತೆಗೆ ಗೋವಿಂದಣ್ಣ ಹೇಳ್ದಂಗೆ ಅವ್ರನ್ನ ಮತ್ತೆ ಇಲ್ಲಿ ಜಾಬ್ ಕಂಟಿನ್ಯೂ ಮಾಡೋ ಥರ ಒಂದು ಚಾನ್ಸ್ ಕೊಡಿ ಅವ್ರಿಗೆ. ಯಾಕಂದ್ರೆ ಆತ ತುಂಬಾ ಕಷ್ಟಪಟ್ಟಿದ್ದಾನೆ. ಆಮೇಲೆ ಪ್ರತಿಯೊಬ್ಬರಿಗೂ ಈಗ ಬಂದಿರೋ ನಿರ್ಮಾಪಕರಿಂದ ಹಿಡಿದು ಹಳೆ ನಿರ್ಮಾಪಕರು ಅವನೊಂಥರ ಮನೆ ಹುಡುಗನ ತರ ಇದ್ದ. ಅವ್ನು ಯಾವುದೇ ಕೆಲಸ ನಾವು ಫೋನಲ್ಲಿ ಹೇಳಿದ್ರೆ ಸಾಕು, ಅದನ್ನೆಲ್ಲ ಹುಡುಕಿ ಮಾಡಿ ಕೆಲಸ ಮಾಡ್ತಿದ್ದ. ಅವನಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತೆ ಇಲ್ಲೇ ಜಾಬ್ ಮತ್ತೆ ಕೊಡೋ ಥರ ಮಾಡ್ರಿ, ಬೇರೆ ಕಡೆ ಹುಡ್ಕೋದು ಬೇಡ. ಅವ್ನು ಒಳ್ಳೇದಾಗ್ಲಿ. Thank you.
ಎಲ್ಲರಿಗೂ ನಮಸ್ಕಾರ. ಈ ಮಂಜು ಅವ್ರದ್ದು ಏನಂತಂದ್ರೆ, ಈಗ ನೋಡಿದ್ರೆ ಅರವತ್ತು ವರ್ಷ ಆಗಿದೆ ಅಂತ ಗೊತ್ತಾಗಲ್ಲ. ಅವ್ರ ಡೇಟ್ ಆಫ್ ಬರ್ತ್ ನೋಡಿದಾಗ ರಿಟೈರ್ಡ್ ಆಗೋ ಗೊತ್ತಾಗ್ತಾ ಇದೆ. ಇನ್ನು ನಲವತ್ತು ವರ್ಷದ ಮೂವತ್ತು ನಲವತ್ತು ವರ್ಷದ ಮೆಚೂರಿಟಿ ಆಗಿದೆ. ಅವ್ರು ಫಸ್ಟ್ ವೀರಭದ್ರ ಇದ್ರು ಇಲ್ಲಿ. ಅವ್ರು ಈ ಟೈಟಲ್ನ ಅದನ್ನ ಮೆಂಬರ್ಶಿಪ್ ಎಲ್ಲ ಮಾಡ್ಕೊಳ್ತಾ ಇದ್ರು. ಆಮೇಲೆ ಮಂಜು ವೀರಭದ್ರ ಹೋದ್ಮೇಲೆ ಇವ್ರು ಮಂಜು ತಗೊಂಡು ಅವಾಗಿಂದ ನೋಡ್ತಾ ಇರೋದು. ಆದ್ರೆ ಈ ಟೈಟಲ್ ಬಗ್ಗೆ ಗಣೇಶ್ ಅವ್ರು ಹೇಳಿದ್ರು, ನಾನು ಟೈಟಲ್ ಕಮಿಟಿ ಚೇರ್ಮನ್ ಸುಮಾರು ವರ್ಷಗಳು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನೀಟಾಗಿ ರಿನ್ಯೂವಲ್ ಯಾವುದು, ಆಗದೆ ಯಾವ್ದು, ಯಾರು ಡೌಟ್ ಇತ್ತು ಅಂದ್ರೆ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋದಾಗ ನೀಟಾಗಿ ಅದು ಪ್ರೊಡ್ಯೂಸರ್ಸ್ ಅದೇ ತರ ಮಾಡ್ತಾ ಇದ್ರು. ಇನ್ ಜೊತೆಗೆ ಅಲ್ಲಿ ಎಂಟ್ರಿ ಆಗಿದ ಕೂಡಲೇ ಅಲ್ಲಿಂದ ಒಂದು ವಿಷಯ ನಂತರ ಯಾರೇ ಬಂದ್ರು ಕೂಡ ಮಾತಾಡ್ಕೊಂಡು ಇದಾಗುವಂಥದ್ದು. ಸೊ ಅವ್ರ ಕೆಲ್ಸಗಳ ಬಗ್ಗೆ ಯಾರಿಗೂ ಏನೂ ಇಲ್ಲ, ಯಾರಿಗೂ ಏನೋ ಅಂತ ಇದು ಅಪವಾದಗಳಿಲ್ಲ. ಯಾರಿಂದ ಯಾರು ಇರ್ತಾರೆ ಏನೋ ಗೊತ್ತಿಲ್ಲ. ಅದು ಎದುರಿಗೆ ಇದ್ದಾಗ ಚೆನ್ನಾಗಿ ನೋಡ್ಕೊಂಡು ಬಂದವರಿಗೆ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಯಾರು ಹೊಸ ಪ್ರೊಡ್ಯೂಸರ್ ಬಂದ್ರು ಕೂಡ ಹುಡ್ಕೊ ಬಂದು ಸೈನ್ ಮಾಡಿ ಸೈನ್ ಮಾಡಿ ಅಂತ ಅವ್ರಿಗೆ ತೊಂದರೆ ಆಗಿಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಂತ ವ್ಯಕ್ತಿ.
ಗೋವಿಂದ ಹೇಳ್ದಂಗೆ ಎಲ್ಲ ಒಂದು ಒಂದೊಂದಷ್ಟು ವರ್ಷ ಇಲ್ಲೇ ಕಂಟಿನ್ಯೂ ನಮ್ಮ ಜೊತೆ ಇರಬಹುದು. ಯಾಕಂದ್ರೆ ಅವ್ರಿಗೆ ಅಂತ ವಯಸ್ಸು ಗೊತ್ತಾಗಲ್ಲ, ಉತ್ಸಾಹದಲ್ಲೇ ಇದ್ದಾರೆ, ಹೆಲ್ತಿಯಾಗೇ ಇದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಯಾರು ತೀರ್ಮಾನ ಮಾಡ್ಕೋಬಹುದು. ಆದ್ರೆ ಅವರಿಗೆ ಇವಾಗ ನಿವೃತ್ತಿ ಆಗ್ತಾ ಇರೋದಕ್ಕೆ ಇನ್ನು ಮುಂದೆ ಆಯುಷ ಆರೋಗ್ಯ ಚೆನ್ನಾಗಿ ಕೊಟ್ಟು ಆ ಸಂಸಾರ ಸಮೇತ ಸಂತೋಷವಾಗಿರ್ಬೇಕು ಅಂತ ನಾನು ಬಯಸ್ತಾ ಇದ್ದೀನಿ.
ಎಲ್ಲರ ಅಚ್ಚುಮೆಚ್ಚಿನ ಕಾರ್ಯಕರ್ತನಾಗಿ ಅಥವಾ ಕೆಲಸದಾಗಿ ಎಲ್ಲಾ ಮಾಜಿ ಅಧ್ಯಕ್ಷರುಗಳು ಇವರ ಬಗ್ಗೆ ಹೇಳಿದ್ರು, ಮತ್ತೆ ಕಾರ್ಯಕಾರಿ ಸಮಿತಿ ಇದ್ದವರು ಕೂಡ ಹೇಳಿದ್ರು. ಗುರುಪ್ರಸಾದ್ ಒಂದು ಮಾತು ಹೇಳಿದ್ರು, ಎಲೆಕ್ಷನ್ ಕಮಿಟಿಲಿ ಇದ್ದಾಗ ಏನ್ ಎಲ್ಲಾಗಿದೆ, ಯಾವತ್ತಾಗಿದೆ, ಯಾವ ವರ್ಷದಲ್ಲಿ ಆಗಿದೆ ಅನ್ನೋದನ್ನು ಕೂಡ ಅಂಕಿ ಅಂಶನ ಕರೆಕ್ಟ್ ಆಗಿ ಕೊಡ್ತಿದ್ದಂಥವ್ರು ಮಂಜು ಅವರು. ಸೊ ಹೀಗಾಗಿ ಅವರ ನಮ್ಮ ಗೋವಿಂದಣ್ಣ ಹೇಳ್ದಂಗೆ, ಎಲ್ಲರ ಮಾಜಿ ಅಧ್ಯಕ್ಷರೆಲ್ಲರೂ ಹೇಳ್ದಂಗೆ ಅವರ ಸೇವೆ, ಅವರು ವಯಸ್ಸಲ್ಲಿ ರಿಟೈರ್ಡ್ ಆಗಿರ್ಬೋದು, ಆದ್ರೆ ಬುದ್ಧಿಮಟ್ಟದಲ್ಲಿ ಇನ್ನೂ ಅವ್ರಿಗೆ ವಯಸ್ಸಾಗಿಲ್ಲ. ಸೊ ಹೀಗಾಗಿ ಅವ್ರನ್ನ ಆದಷ್ಟು ಇನ್ನು ಎಷ್ಟು ವರ್ಷ ಅಂದ್ರೆ ಯಾರೊಬ್ಬರ ಜೊತೆನಲ್ಲಿ ಒಬ್ಬರು ಟ್ರೈನ್ ಅಪ್ ಮಾಡಿ ಅವ್ರ ಮಟ್ಟಕ್ಕೆ ಅವ್ರು ಬರೋ ತನಕ ಕೂಡ ಅವ್ರನ್ನ ಕಂಟಿನ್ಯೂ ಮಾಡಬೇಕು ಅಂತ ಕೇಳ್ತಾ, ಕೆಲವೊಂದು ಸಾರಿ ಅವ್ರ ಮೇಲೆ ನಾನು ಕೂಡ ಸ್ವಲ್ಪ ಕೆಲವೊಂದು ಸರಿ ಜೋರಾಗಿ ಮಾತಾಡಿದ್ದು ಉಂಟು. ಗೋವಿಂದಣ್ಣ ಅಧ್ಯಕ್ಷರಾದಾಗ ಯಾವಾಗ ಟೈಟ್ಲ್ಗಳ ವಿಚಾರ ಬಂದಾಗ ಬೇಗ ಹೇಳ್ತಿದ್ರು. ಆದ್ರೆ ಸ್ವಲ್ಪ ಕೆಲವೊಂದು ಕೆಲವೊಂದು ಯಾರು ಬಂದಾಗ ಸ್ವಲ್ಪ ಕೋಪಗಳು ಜಾಸ್ತಿ ಬರೋದಲ್ಲ, ಎಲ್ಲರೂ ಸ್ವಲ್ಪ ತಲೆ ತಿಂತಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ಜೋರಾಗಿ ಮಾತಾಡ್ತಿದ್ರು. ಅದಕ್ಕೆ ನಾನು ಬರೋಣ ಸ್ವಲ್ಪ ನಿಧಾನಕ್ಕೆ ಹ್ಯಾಂಡಲ್ ಮಾಡೋದು ಅಂತ ಹೇಳಿ ಅವತ್ತು ಮಾಡ್ಕೊಂಡು ಬಂದೆ. ಅದು ಹೆಚ್ಚಿಗೆ ಕೆಲಸ ಮಾಡಿ ಯಾರು ಮನಸ್ಸಿನಿಂದ ಕೆಲಸ ಮಾಡ್ತಾರೋ ಅವ್ರ ಕೋಪ ಬಂದೇ ಬರುತ್ತೆ. ಆದ್ರಿಂದ ಅದು ಆ ಸಂದರ್ಭ ಸರಿ ಹೋಗಿತ್ತು, ಆಮೇಲೆಲ್ಲ ರೆಡಿ ಆಗಿದೆ. ದಯಮಾಡಿ ಅವ್ರು ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಮುಂದುವರಿಸಿ ಅಂತ ಕೇಳ್ಕೊತಿದ್ದೇನೆ.
ಯಾರು ನಿವೃತ್ತಿ ಹೊಂದ್ತಾರೆ ಅವರಿಗೆಲ್ಲ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ಕೊಂಡು ಮೊದಲಿಂದ ಬಂದಿದೆ. ಮಂಜು ಶಿಸ್ತಿನ ಸಿಪಾಯಿ ಅಂದ್ರೆ ತಪ್ಪಾಗಲ್ಲ.
ನಾನು
ಯಾವುದೇ ಕೆಲಸನೂ ಕೂಡ ಬಹಳ ಶಿಸ್ತಿರ್ತಿತ್ತು ಅವನು.
ಒಂದು ಕಾರಿದೆ ಕೊಡ್ತೀನಿ. ಹಾಂ ಸರ್,
ಒಂದು ಟೈಟ್ಲ್ ವಿಷಯದಲ್ಲಿ ಇರ್ಬೋದು, ಯಾರೇ ಮೆಂಬರ್ಶಿಪ್ ತಗೊಳ್ತಿದ್ರು ಕೂಡ ನಾವು ಕೇಳ್ತಾ ಇದ್ವಿ. ನಾನು ಕೂಡ ಟೈಟ್ಲ್ ಕಮಿಟಿಯಲ್ಲಿ ವಾಲ್ಡಮಲ್ಲಿ ಬಹಳ ವರ್ಕ್ ಮಾಡಿದಾಗ ಪ್ರತಿಯೊಂದು ವಿಚಾರನೂ ಕೂಡ ಅವರ ಎನ್ಕ್ವೈರಿ ಮಾಡ್ತೀವಿ. ಯಾರು ಮೆಂಬರ್ ಆಗ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಎಕ್ಸಿಬ್ಯೂಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಸರಿಯಾದ ದಾಖಲೆಗಳು ಕೊಟ್ಟು ಪ್ರತಿಯೊಂದು ಕೂಡ ನೀಟಾಗಿ ಇನ್ಫಾರ್ಮೇಶನ್ ಕೊಟ್ಟು ಮಾಡ್ತಿದ್ದಂತರು. ಬಟ್ ಅವ್ರ ಜಾಗಕ್ಕೆ ದಯವಿಟ್ಟು ಅಧ್ಯಕ್ಷ ಅವ್ರನ್ನೇ ಒಂದಷ್ಟು ದಿವಸ ಕಂಟಿನ್ಯೂ ಮಾಡಿ. ಯಾಕೆಂದ್ರೆ ಇಲ್ಲಿ ಡಾಕ್ಯುಮೆಂಟ್ಸ್ ನೋಡೋದು ಮುಖ್ಯ ಆಗುತ್ತೆ.
ಹೌದು, ನಾವು ಮಾಡಿದ್ದೀವಿ ಈಗಾಗಲೇ ಒಂದು ಎರಡು ಮೂರು ಜನ ಮಾಡಿದ್ದೀವಿ.
ಸೊ ಅದರಿಂದ ತಿರ್ಗಾ ತಿರ್ಗಾ ನೀವು ಡಿಲೇ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಅಷ್ಟು ಮಧ್ಯದಲ್ಲಿ ಏನೇನೋ ಬೈಪಾಸ್ ಯಾರೋ ಪ್ರೊಡ್ಯೂಸರ್ ಬರ್ತಾರೆ, ಏನೋ ಕೇಳ್ಬೇಕಾಗ್ತದೆ. ಟ್ರೈನಿಂಗ್ ಕೊಡಿ, ಇನ್ನೊಬ್ಬರನ್ನು ಸೇರಿಸ್ಕೊಂಡು ಟ್ರೈನಿಂಗ್ ಕೊಟ್ಟು ಅವ್ರನ್ನ ಈ ಕೂಡಲೇ ಇಮಿಡಿಯೇಟ್ ಆಗಿ ಕೆಲಸಕ್ಕೆ ತಗೊಂಡು ಅವ್ರು ಯಾವುದೇ ಡಾಕ್ಯುಮೆಂಟ್ ಬೇರೆ ಅವ್ರಿಗೆ ಹೇಳ್ಕೊಡ್ಬೇಕು. ಮಂಜು ಬಹಳ ಜನಕ್ಕೆ ಟ್ರೈನಿಂಗ್ ಕೊಟ್ಟು, ಸೊ ಇನ್ನು ಮುಂದೆ ಅವ್ರ ಸೇವೆಯನ್ನು ತಗೊಂಡು ಬೇರೆ ಟ್ರೈನಿಂಗ್ ಕೊಟ್ಟು ಆಮೇಲೆ ಬೇಕಾದ್ರೆ ಅವ್ರಿಗೆ ಇದು ಮಾಡಿ. ನಮಸ್ಕಾರ, ದಯವಿಟ್ಟು.
ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರಿಗೂ ನಮಸ್ಕಾರಗಳು.
ಮಾಡಿಲ್ಲ ನಾನು.
ನಾನು ಚಲನಚಿತ್ರ ವಾಣಿಜ್ಯ ಮಂಡಳಿ ಬಂದಾಗಿಂದ ಎರಡು ಕಂಪ್ಯೂಟರ್ ನೋಡ್ತಿದ್ದೆ. ಒಂದು ಸೂರ್ಯವರು.
ನೀವು ಏಳು ನಾನು ಫೋನ್ ಮಾಡಿಲ್ಲ.
And then ಮಂಜು ಅವರು.
ಇದೆಯಾ ಪ್ರೋಗ್ರಾಮ್ ಅಲ್ಲ?
ಈಗ ಆಲ್ರೆಡಿ ನಾವು ಸೂರ್ಯವರ ಆ ನಿವೃತ್ತಿ ನಂತರ ಕೂಡ ಅವರ ಅನುಭವಗಳನ್ನ ನಾವು ಇಲ್ಲಿ ಪಡ್ಕೊಳ್ತಾ ಇದ್ದೀವಿ.
ನಾವು ಇಲ್ಲಿ ಒಂದು ಯಾರೋ ಸಣ್ಣ film ಚೇಂಬರ್
ದಯವಿಟ್ಟು ಅದೇ ರೀತಿ ನಮ್ಮ ಮಂಜುನು ಕೂಡ ನಾವು ಅದೇ ರೀತಿ ಮುಂದುವರ್ಸ್ಕೊಂಡು ಅದೇನಿದೆ ಅವ್ರ ನಂತರ ನೀವೇನು ಬಳಸಬೇಕು ಅವರಿಂದ ಇವರೆಲ್ಲ ಬರವಣಿಗೆಗಳು ಇನ್ನೊಬ್ಬರು ತದನಂತರ ಬಂದ ಮೇಲೆ ಅವ್ರನ್ನ ಹಸಿರು ತರೋದ್ರ ಮೂಲಕ ನೀವು ನೇಮಿಸ್ಕೊಳ್ಳೋದನ್ನ ನೀವು ಕಾರ್ಯಕಾರಿ ಸಮಿತಿಯಲ್ಲಿ ಡಿಸೈಡ್ ಮಾಡ್ಕೊಂತ ದಯವಿಟ್ಟು ಇದನ್ನ ಎಲ್ಲರೂ ಒಕ್ಕೊರಲಿಂದ ಅದಕ್ಕೊಂದು ಒಳ್ಳೆಯ ರೂಪ ಕೊಡಬೇಕು ಅಂತ ನನ್ನ ಅನಿಸಿಕೆ.
ಫೋನ್ ಬಂದಿಲ್ಲ ನಂಗೆ. ಪ್ರೋಗ್ರಾಮ್ ಇದೆಯಾ? ಹಾಂ, ಆಯ್ತು ಸರ್, ಫೋನ್ ಮಾಡಿಬಿಟ್ಟು ಕರ್ಕೊಂಡು ಹೋಗೋಣ.
ಈಗಿನ ಮತ್ತು ಹಿಂದಿನ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರುಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಇದುವರೆಗೂ ನನಗೆ ಮೂವತ್ತೈದು ವರ್ಷ ಮೂರು ತಿಂಗಳು ಕೆಲಸ ಮಾಡಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾನೇನಾದ್ರೂ ಮೆಂಬರ್ಸ್ಗಳ ಹತ್ರ ಅಂದಾಗ ಅವರು ಏನಾದ್ರೂ ಕೋಪದಲ್ಲಿ ಮಾತಾಡಿದಾಗ ನನಗೂ ಕೋಪಗೊಂಡ ಮಾತಾಡೋದಕ್ಕೆ ದಯವಿಟ್ಟು ನನ್ನಿಂದ ತಪ್ಪಾಗಿದ್ರೆ ಕ್ಷಮೆ ಇರಲಿ. ಇನ್ನು ಯಾವುದೇ ಕಾರಣಕ್ಕೂ ನಾನು ಅನ್ನ ಅನಾವಶ್ಯಕವಾಗಿ ಯಾರಿಗೂ ನಾನು ಮಾತಾಡಲಿಲ್ಲ, ಮಾತಾಡಿಸಿಲ್ಲ. ಆದ್ರೂ ಇಲ್ಲೇ ಇದ್ದಾರೆ ಒಂದು ನಾಲ್ಕೈದು ಜನ ನನ್ನ ಹತ್ರ ಜಗಳ ಆಡಿರೋರು ಈಗ ಆತ್ಮೀಯತೆಯಿಂದ ಇದ್ದಾರೆ. ನಾನು ಯಾವತ್ತೂ ಉದ್ದೇಶಪೂರ್ವಕವಾಗಿ ಯಾರಿಗೂ ಏನು ಒಂದಿಲ್ಲ. ಅವರಾಗಿ ಅವರು ಬಂದು ರೋಲ್ ಮಾಡಿದಾಗ ನಾನು ಮಾತಾಡಿ ಇದೇ ಗೋವಿಂದ ಸಾರಿ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ಹೇಳಿದ್ದಾರೆ ನನಗೆ, ನೀನು ಯಾರಾದ್ರೂ ಕುತ್ಕೊಂಡು ಕೆಲಸ ಮಾಡ್ತೀಯ, ಬೇರೆ ಆಗಿದ್ರೆ ಎರಡು ದಿವಸ ಇರ್ತಿಲ್ಲ ಕಣಯ್ಯ ಅಂತಲೂ ಹೇಳಿದ್ದಾರೆ. ಆ ತರ ನಾನು ಯಾವತ್ತೂ ಯಾರಿಗೂ ಯಾವತ್ತೂ ಯಾರಿಗೂ ನಾನು ರೋಲ್ ಪಡೆದಿಲ್ಲ, ರೋಲ್ ಪಡೆಯಕ್ ಹೋಗಿಲ್ಲ.
ಅವರು ಹೋರಾಟಗಾರರು ಮುಂದೆ.
ಅವರಾಗಿ ಅವ್ರು ಬಂದು ಜೋರ್ ಮಾಡಿದ್ರೆ ನಾನು ಜೋರ್ ಮಾಡಿದ್ದೆ ಹೊರತು ಇನ್ಯಾವತ್ತೂ ರೋಲ್ ಪಡೆದಿಲ್ಲ. ದಯವಿಟ್ಟು ಯಾರಿಗಾರ ಆ ತರ ಮನಸ್ಸಿನಲ್ಲಿ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ಇಲ್ಲಿ ಬರಕ್ ಕಾರಣ ನಮ್ಮ ತಾಯಿ ತಮ್ಮ ಒಬ್ರು ಜಿ ಆರ್ ಪರಮೇಶ್ವರಪ್ಪ ಅಂತಿದ್ರು. ಅವರು ನನಗೆ ಇಲ್ಲಿ ತಂದು ಕೆಲಸಕ್ಕೆ ಹಾಕಿದ್ರು. ಅವ್ರ ಹೆಸರು ನಾನು ಉಳಿಸ್ಕೊಂಡು ಹೋಗಿದ್ದೀನಿ. ಯಾವತ್ತೂ ನಾನು ನನ್ನ ಕುಟುಂಬಕ್ಕೂ ಅವ್ರಿಗೂ ಧನ್ಯವಾದ.